ಮಹಾಯುತಿ ವರ್ಸಸ್ ಮಹಾವಿಕಾಸ್ ಅಗಾಡಿ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮುಖ್ಯಮಂತ್ರಿ ಯಾರಾಗ್ತಾರೆ ಮಹಾರಾಷ್ಟ್ರದಲ್ಲಿ ಅನ್ನೋ ಚರ್ಚೆ ಸಿಕ್ಕಾಪಟ್ಟೆ ನಡೀತಾ ಇದೆ. ದೇವೇಂದ್ರ ಫಡ್ನವೀಸ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಏಕನಾಥ್ ಶಿಂದೆ ಅವರು, ಅಜಿತ್ ದಾದಾ ಪವಾರ್ ಅವರು ಒಪ್ಕೊಳ್ತಾರ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಮಹಾರಾಷ್ಟ್ರ ರಾಜಕಾರಣ ಯಾವತ್ತೂ ಕೂಡ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೇನೆ ಮೊನ್ನೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಯಾರು ಗೆಲ್ತಾರೆ, ಮಹಾಯುತಿ ವರ್ಸಸ್ ಮಹಾವಿಕಾಸ್ ಅಗಾಡಿ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಲ್ಲಿ ಫೈನಲಿ ಮಹಾರಾಷ್ಟ್ರದ ಜನ ಮಹಾಯುತಿ ಒಕ್ಕೂಟಕ್ಕೆ ಒಪ್ಕೊಂಡಿದ್ದಾರೆ. ಅಂದ್ರೆ ಹೆಚ್ಚಿನ ಮತಗಳನ್ನ ನೀಡಿ ಅವರನ್ನ ನೀವೇ ಅಧಿಕಾರ ಮಾಡ್ರಪ್ಪ ಅಂತ ಹೇಳಿ ಹೇಳಿಬಿಟ್ಟಿದ್ದಾರೆ ಮಹಾರಾಷ್ಟ್ರದ ಜನ. ಹಾಗಾಗಿ ಮಹಾಯುತಿ ಸರ್ಕಾರ ರಚನೆ ಆಗುತ್ತೆ. ಹಾಗಾದ್ರೆ ಮುಖ್ಯಮಂತ್ರಿ ಯಾರಾಗ್ತಾರೆ ಮಹಾರಾಷ್ಟ್ರದಲ್ಲಿ ಅನ್ನೋ ಚರ್ಚೆ ಸಿಕ್ಕಾಪಟ್ಟೆ ನಡೀತಾ ಇದೆ. ಒಂದು ಕಡೆ ಬಿಜೆಪಿಯ ಹಿರಿಯ ನಾಯಕ ಮಾಜಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಜೊತೆಗೆ ಶಿವಸೇನೆಯ ಅಂದ್ರೆ ಶಿವಸೇನೆಯಿಂದ ಈ ಕಡೆ ಬಂದಿರುವಂತ ಮಾಜಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರಿದ್ದಾರೆ ಮತ್ತು NCಪಿಯ ಇಲ್ಲಿ ಅಜಿತ್ ದಾದಾ ಪವಾರ್ ಅವರು ಕೂಡ ಇದ್ದಾರೆ. ಈ ಮೂವರಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಹಾಗಾದ್ರೆ ಮಹಾಯುತಿ ಒಕ್ಕೂಟದಿಂದ ಅನ್ನೋ ಪ್ರಶ್ನೆ ಸಹಜವಾಗಿದೆ. ಆದ್ರೆ ಮಹಾರಾಷ್ಟ್ರದ ಮೊನ್ನೆ ಫಲಿತಾಂಶ ಬಂದಾಗ ಗೊತ್ತಾಯ್ತು, ಬಿಜೆಪಿಯವರು ಈ ಎರಡು ಒಕ್ಕೂಟಗಳಿಗಿಂತ ಹೆಚ್ಚಿನ ಮತಗಳನ್ನ ತೆಗೆದುಕೊಂಡಿದ್ದಾರೆ ಮತ್ತು ಹೆಚ್ಚಿನ ಕ್ಷೇತ್ರಗಳನ್ನ ಗೆದ್ದಿದ್ದಾರೆ. ಹಾಗಾಗಿ ಲೆಕ್ಕಾಚಾರದ ಪ್ರಕಾರ ದೇವೇಂದ್ರ ಫಡ್ನವೀಸ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಇನ್ನು ಇದಕ್ಕೆ ಏಕನಾಥ್ ಶಿಂದೆ ಅವರು, ಅಜಿತ್ ದಾದಾ ಪವಾರ್ ಅವರು ಒಪ್ಕೊಳ್ತಾರಾ? ಖಂಡಿತವಾಗಿಯೂ ಕೂಡ ಒಪ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಏಕನಾಥ್ ಶಿಂದೆ ಅವರ ಬಣದ ಒಬ್ಬ ನಾಯಕ ಇಲ್ಲ, ಬಿಹಾರ ಮೂಲದ ಮಾದರಿಯಂತೆ ಇಲ್ಲಿ ಏಕನಾಥ್ ಶಿಂದೆ ಅವರೇ ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರಂತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಭಿನ್ನಾಭಿಪ್ರಾಯ ಗೊತ್ತಾಗ್ತಾ ಇದೆ. ಫಡ್ನವೀಸ್ ಅವರನ್ನ ಸಿಎಂ ಮಾಡೋದಕ್ಕೆ ಮಿತ್ರ ಪಕ್ಷಗಳ ನಾಯಕರಾದ, ಈಗಾಗಲೇ ನಾನು ಹೇಳಿದ ಹಾಗೆ NCಪಿಯ ಅಜಿತ್ ದಾದಾ ಪವಾರ್, ಶಿವಸೇನೆಯ ನಾಯಕರು ಆದ ಹಾಲಿ ಸಿಎಂ ಏಕನಾಥ್ ಶಿಂದೆ ಒಪ್ಪಿಗೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಇನ್ನು ಏಕನಾಥ್ ಶಿಂದೆ ಬಣದ ಶಿವಸೇನೆ ಸಂಸದ ನರೇಶ್ ಮಹಸ್ಕೆ ಅವರು ಬಿಹಾರ ಮಾದರಿಯನ್ನ ಮುಂದಿಟ್ಟುಕೊಂಡು ಶಿಂದೆ ಅವರನ್ನೇ ಸಿಎಂ ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಈಗ ಈ ಹೇಳಿಕೆಯಿಂದ ಸ್ವಲ್ಪ ಅಲ್ಲಿ ಗೊಂದಲ ಸೃಷ್ಟಿಯಾಗಿದೆ ಮಹಾಯುತಿ ಒಕ್ಕೂಟದಲ್ಲಿ. ಇನ್ನು ಶಿಂದೆ ಅವರನ್ನೇ ಸಿಎಂ ಮಾಡಬೇಕು ಅಂತ ಹೇಳಿ ಇವರು ಆಗ್ರಹಿಸ್ತಾ ಇದ್ರೆ, ಬಿಹಾರ ವಿಧಾನಸಭೆಯಲ್ಲಿ ಬಿಜೆಪಿ ಅಧಿಕ ಸ್ಥಾನ ಪಡೆದಿದ್ರು ಕೂಡ ಕಡಿಮೆ ಸ್ಥಾನಗಳನ್ನ ಹೊಂದಿರುವ JDU ಪಕ್ಷದ ನಾಯಕ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಬಿಹಾರದಲ್ಲಿ ಬಿಜೆಪಿ ಜಾಸ್ತಿ ಸ್ಥಾನಗಳನ್ನ ಹೊಂದಿದೆ, ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ, ಆದ್ರೆ ಬಹುಮತ ಬಂದಿಲ್ಲ. ಆದ್ರೂ ಕೂಡ JDU ಪಕ್ಷದ ನಾಯಕ ನಿತೀಶ್ ಕುಮಾರ್ ಅವರನ್ನ ನೀವು ಮುಖ್ಯಮಂತ್ರಿ ಮಾಡಿಲ್ವಾ, ಹಾಗೆ ನಮ್ಮ ಶಿಂದೆ ಸಾಹೇಬ್ರನ್ನು ಕೂಡ ನೀವು ಮುಖ್ಯಮಂತ್ರಿ ಯಾಕೆ ಮಾಡಲ್ಲ ಅಂತ ಹೇಳಿ ಇಲ್ಲಿ ಆ ಒಂದು ನರೇಶ್ ಮಹಸ್ಕೆ ಅವರು ಕೇಳ್ತಾ ಇರುವಂತ ಒಂದು ಪ್ರಶ್ನೆ. ಅದೇ ಸೂತ್ರವನ್ನ ಇಲ್ಲಿ ಏನು ನಮ್ಮ ಮಹಾರಾಷ್ಟ್ರದಲ್ಲೂ ಕೂಡ ಅನುಸರಿಸಬೇಕು ಅನ್ನೋದು ಅವರು ಹೇಳ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಈ ಮೂವರು ನಾಯಕರು ಅಜಿತ್ ದಾದಾ ಪವಾರ್, ಶಿಂದೆ ಅವರು ಮತ್ತು ಫಡ್ನವೀಸ್ ಅವರು ದೆಹಲಿಗೆ ಹೋಗಿದ್ದಾರೆ ನಿನ್ನೆ. ಇನ್ನು ಇವತ್ತು ಅಮಿತ್ ಶಾ ಅವರನ್ನ, ನರೇಂದ್ರ ಮೋದಿ ಅವರನ್ನ, ಜೆಪಿ ನಡ್ಡಾ ಅವರನ್ನ ಎಲ್ಲರನ್ನೂ ಭೇಟಿ ಮಾಡಿ ಒಂದು ಅಂತಿಮವಾದಂಥ ನಿರ್ಧಾರಕ್ಕೆ ಬರ್ತಾರೆ. ಫೈನಲಿ ಗೊತ್ತಾಗ್ತಾ ಇರೋದು ಫಡ್ನವೀಸ್ ಅವರೇ ಈಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ. ಹಾಗಾಗಿ ಸಣ್ಣ ಪುಟ್ಟ ಗೊಂದಲಗಳನ್ನ ನಿವಾರಿಸಿಕೊಳ್ಳುವಂತ ಸಾಧ್ಯತೆ ಇದೆ. ಆದರೆ ಇಲ್ಲಿ ಶಿವಸೇನೆಯ ಒಬ್ಬ ಸಂಸದರೇನಿದ್ದಾರೆ ಅವರು ಈ ರೀತಿಯಾದಂಥ ಹೇಳಿಕೆ ಕೊಟ್ಟಿರೋದ್ರಿಂದ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿರೋದಂತೂ ಸತ್ಯ. ಹಾಗಾಗಿ ಯಾವ ರೀತಿಯಾದಂಥ ತೀರ್ಮಾನಕ್ಕೆ ಬರ್ತಾರೆ ಕಾದ್ ನೋಡ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಏಕನಾಥ್ ಶಿಂದೆ ಅವರನ್ನೇ ಬಿಜೆಪಿ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿತ್ತು. ಆದರೆ ಈ ಬಾರಿ ಅದನ್ನ ಬಿಟ್ಟುಕೊಡುವ ಪ್ರಶ್ನೆ ಇಲ್ಲಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಮತ್ತು ಜೆಪಿ ನಡ್ಡಾ ಯಾವ ರೀತಿಯಾದಂಥ ತೀರ್ಮಾನಕ್ಕೆ ಬರ್ತಾರೆ ಕಾದ್ ನೋಡ್ಬೇಕಾಗಿದೆ. ಇದರ ಜೊತೆಗೆ ಎಲ್ಲವೂ ಅಂದುಕೊಂಡಂತೆ ಆದ್ರೆ ಇವತ್ತೇ ಮಹಾರಾಷ್ಟ್ರದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮವೂ ಕೂಡ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಸಂಪುಟದಲ್ಲಿ ಯಾರ್ಯಾರಿಗೆ ಅಥವಾ ಯಾವ ಒಂದು ಪಕ್ಷಗಳಿಗೆ ಎಷ್ಟೆಷ್ಟು ಸ್ಥಾನಗಳನ್ನ ಕೊಡ್ತಾರೆ ಅನ್ನೋದು ನೋಡ್ತಾ ಹೋಗೋದಾದ್ರೆ ಬಿಜೆಪಿಗೆ 24 ಸ್ಥಾನಗಳು ದೊರೀತಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಉಳಿದಂತೆ ಶಿಂದೆ ಬಣದ ಶಿವಸೇನೆಗೆ 12 ಹಾಗೂ ಅಜಿತ್ ಬಣದ ಎನ್ಸಿಪಿಗೆ 10 ಸ್ಥಾನಗಳು ಸಿಗಲಿವೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ಒಟ್ಟಾರೆಯಾಗಿ ಮಹಾಯುತಿ ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದೆ. ಇದು ಸಹಜವಾಗಿ ಮಹಾಯುತಿ ಒಕ್ಕೂಟದ ನಾಯಕರಿಗೆ ಬಹಳಷ್ಟು ಖುಷಿಯಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗಿತ್ತು ಕಳೆದ 5 ವರ್ಷದಲ್ಲಿ. ಯಾಕೆ ಅಂತ ಹೇಳಿದ್ರೆ ಎನ್ಸಿಪಿಯ ಶರದ್ ಪವಾರ್ ಅವರನ್ನ ಬಿಟ್ಟು ಅವರ ಅಳಿಯ ಅಜಿತ್ ದಾದಾ ಪವಾರ್ ಹಲವು ಶಾಸಕರನ್ನ ಕರ್ಕೊಂಡು ಬಂದು ಬಿಜೆಪಿಗೆ ಸೇರ್ಕೊಂಡ್ಬಿಟ್ರು, ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡ್ಬಿಡ್ತಾರೆ. ಅದಾದ ನಂತರ ಏಕನಾಥ ಶಿಂದೆ ಅವರು ಮೂಲ ಶಿವಸೇನೆಯನ್ನ ಬಿಟ್ಕೊಂಡು ನಾವೇ ಮೂಲ ಶಿವಸೇನೆ ಅನ್ನೋ ನಿಟ್ಟಿನಲ್ಲಿ ಹೇಳ್ಕೊಂಡು ಹಲವು ಶಾಸಕರನ್ನ ಕರ್ಕೊಂಡು ಅವರು ಕೂಡ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಳ್ತಾರೆ. ಹಾಗಾಗಿ ಇದನ್ನ ಮಹಾರಾಷ್ಟ್ರದ ಮಂದಿ ಒಪ್ಕೊಳ್ತಾರಾ ಅನ್ನೋ ಪ್ರಶ್ನೆ ಇತ್ತು, ಒಪ್ಕೊಂಡಿದ್ದಾರೆ. ಇದು ಸಹಜವಾಗಿ ಎಲ್ಲರಿಗೂ ಕೂಡ ಖುಷಿ ಕೊಟ್ಟಿರುತ್ತೆ ಮಹಾಯುತಿ ಒಕ್ಕೂಟದ ನಾಯಕರಿಗೆ. ಹಾಗಾಗಿ ಇಲ್ಲಿ ಫಡ್ನವೀಸ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.